ನಮಸ್ತೆ friends, welcome to my channel. ಹೆಂಗದ್ರ ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನೋಡಿರಿ ಫ್ರೆಂಡ್ಸ್, ಇವಾಗ ಟೈಮ ಹತ್ತುವರೆ ಆಗ್ಯದ. ರೋಹಿತ ಸಾಲಿಗೆ ಹೋಗ್ಯಾನವ. ಅವ ಹೋದ್ಮ್ಯಾಗ ಇವಾಗ ಗೋಧಿ ಹಸನ್ ಮಾಡಕ್ಕೆ ಕೂತೀನಿ ನೋಡ್ರಿ. ನಾನು ಮನ್ಯಾಗ ರವೆ ಖಾಲಿ ಆಗ್ಲಾಕ ಬಂದಾವ, ಗೋಧಿ ರವೆ. ಹಾಗಾಗಿ ಉಪ್ಪಿಟ್ಗೆ ಮತ್ತು ಸಜ್ಜಕಕ್ಕೆ ಬೇಕಲ್ಲ ಫ್ರೆಂಡ್ಸ್ ರವೆ. ನಮ್ಮ ಮನ್ಯಾಗ ನಾ ಜಾಸ್ತಿ ರೋಹಿತ್ಗೆ ಸಜ್ಜಕನ ಮಾಡಿ ಮಾಡ್ತೀನಿ ರಾತ್ರಿ ಟೈಮ್, ಸಂಜೆ ಟೈಮ್ಗೆ. ಮತ್ತು ಉಪ್ಪಿಟ್ಗೆ ಅದೆಲ್ಲ ಬೇಕಾಕವಲ್ಲ ಫ್ರೆಂಡ್ಸ್. ಇನ್ನೊಂದು ಎರಡು ಸಲ ಉಪ್ಪಿಟ್ಟು ಮಾಡಿದ್ರೆ ರವೆ ಖಾಲಿ ಆಕ್ಕವು. ಹಾಗಾಗಿ ಪೂರ್ತಿ ಖಾಲಿ ಆಗೋಕ್ಕಿಂತ ಮುಂಚೆನೇ ಗೋಧಿ ಹಸನ್ ಮಾಡಿ ಬೀಸ್ಕೊಂಬಂದ್ರಾಯ್ತು ಅಂಥೇಳಿ ಇವಾಗ ಹಸನ್ ಮಾಡಾಕತ್ತೀನಿ ನೋಡಿರಿ. ಹೊರಗೆ ಕೂತು ಹಸನ್ ಮಾಡಾಕತ್ತೀನಿ, ಯಾಕಂದ್ರೆ ಒಳಗೆ ಸಿಕ್ಕಾಪಟ್ಟೆ ಧೂಳು ಆಗುತ್ತೆ ಅಂಥೇಳಿ. ಮತ್ತು ಇಲ್ಲಿ ಎಳೆ ಬಿಸಿಲೂ ಇತ್ತು ಫ್ರೆಂಡ್ಸ, ಹಾಗಾಗಿ ಇಲ್ಲೇ ಹೊರಗೆ ಕೂತು ಹಸನ್ ಮಾಡಾಕತ್ತೀನಿ ನೋಡಿರಿ. ಈ ಗೋದ್ಯಾಗ ಜಾಸ್ತಿ ಹೂ ಬದಾವ ಫ್ರೆಂಡ್ಸ. ಮತ್ತು ರವೆ ಒಡ್ಸ್ಕೊಂಬರ್ತೀನಲ್ಲ, ಈ ಹೂ ಬದೆಲ್ಲ ತೆಗಿಬೇಕಾದ್ರೆ ಒಂದು ಸ್ವಲ್ಪ ಲೇಟನೇ ಆಯಿತು. ಹಳ್ಳ ಬರೀ ಹಳ್ಳ ಹರ್ಸಿದ್ನಿ ಅಂದ್ರೆ ಹೂ ಬ ಎಲ್ಲ ಅಷ್ಟೇ ಬಿಟ್ಟು ನಾವು ಬೀಸ್ಕೊಂಬಂದ್ನಿ ಅಂತಂದ್ರೆ ಗೊಳ ಥರ ಜಾಸ್ತಿ ಬಂದುಬಿಡ್ತದೆ. ಹಾಗಾಗಿ ಹಳ್ಳ ಮತ್ತು ಹೂ ಬ ಅದನ್ನೆಲ್ಲ ಆರಿಸಿ ಮತ್ತು ಸ್ವಚ್ಛ ಮಾಡ್ಬೇಕಾದ್ರೆ ಸ್ವಲ್ಪ ಲೇಟ ಆಯಿತು ಅಂತ ಹೇಳಿ ಹೇಳ್ಬೋದು. ನೋಡಿ ಫ್ರೆಂಡ್ಸ, ಇವಾಗ ಹಸನ್ ಮಾಡಾಕತ್ತೀನಿ. ಈ ರೀತಿ ಒಂದು ಡಬ್ಬಿ ಹಸನ್ ಮಾಡಿ ರವೆ ಒಡೆಸ್ಕೊಂಬನ್ನಿ ಅಂತಂದ್ರೆ ಒಂದು ತಿಂಗ್ಳು ದೇಡ್ ತಿಂಗ್ಳು ಹಿಂಗೆ ಹೋಗುತ್ತೆ. ಜಾಸ್ತಿ ಸಜ್ಜಕಕ್ಕೆ ಮತ್ತು ಉಪ್ಪಿಟ್ಗೆ ಬೇಕಾಕ್ಕವಲ್ಲ ರವೆ, ಅದಕ್ಕೆ ಒಮ್ಮೆ ಒಂದು ಡಬ್ಬಿ ಒಡೆಸ್ಕೊಂಬಂದ್ಬಿಡ್ತೀನಿ. ಹಿಟ್ಟನ್ನು ಅಷ್ಟೇ ಫ್ರೆಂಡ್ಸು, ಈ ಡಬ್ಬಿಲೇ ಒಂದು ಡಬ್ಬಿ ಒಡೆಸ್ಕೊಂಬಂದ್ಬಿಡ್ತೀನಿ. ಇದು ಒಂದು ಏಳು ಸೊಲಿಗೆ ಏಳು ಎಂಟು ಸೊಲಿಗೆ ಹಿಡಿಸ್ತದೆ ಫ್ರೆಂಡ್ಸ್ ಈ ಡಬ್ಬಿ. ಹಿಂಗೆ ಈ ರೀತಿ ಒಡೆಸ್ಕೊಂಬನ್ನಿ ಅಂತಂದ್ರೆ ಹಿಟ್ಟು ಜಾಸ್ತಿ ನಮ್ಮ ಮನ್ಯಾಗ ಗೋಧಿ ಹಿಟ್ಟು ಖರ್ಚಾಗುತ್ತೆ. ಯಾಕಂದ್ರೆ ಡೈಲಿ ಚಪಾತಿ ಮಾಡಬೇಕಲ್ಲ ರೋಹಿತ್ಗೆ ಸಾಲಿ ಟಿಫಿನ್ಗೆ. ಮತ್ತು ಸಂಜೆಗೂ ಕೂಡ ಹಸ್ಬೆಂಡ ಹಸ್ಬೆಂಡ್ಗೆ ಊಟಕ್ಕೆ ಚಪಾತಿನೇ ಮಾಡಬೇಕು. ರೊಟ್ಟಿನ ಹೊಲದಾಗ ಮಧ್ಯಾಹ್ನ ಟೈಮ್ನಲ್ಲಿ ರೊಟ್ಟಿ ಉಂಡಿರ್ತಾರೆ. ಮಧ್ಯಾಹ್ನ ರಾತ್ರಿ ಟೈಮಲ್ಲಿ ನಾನು ಚಪಾತಿ ಮಾಡಿಕೊಡ್ಬೇಕು ಅವ್ರಿಗೆ. ರೊಟ್ಟಿ ಮಾಡಿದ್ನಿ ಅಂತಂದ್ರೆ ಅವರು ಅಷ್ಟೊಂದು ಇಷ್ಟಪಡೋದಿಲ್ಲ, ಮಧ್ಯಾಹ್ನ ಅದೇ ತಿಂದಿರ್ತಾರೆ. ಸುಮ್ಮನೆ ಇರಲಿ, ಒಂದು ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ಜಾಸ್ತಿ ನಾನು ರಾತ್ರಿ ಟೈಮ್ಗೆ ಅವ್ರಿಗೂ ಕೂಡ ಚಪಾತಿನೇ ಮಾಡ್ತೀನಿ. ಹಾಗಾಗಿ ಜಾಸ್ತಿ ಗೋಧಿ ಹಿಟ್ಟು ನಮ್ಮ ಮನ್ಯಾಗ ಖರ್ಚಾಗುತ್ತೆ. ಹಿಟ್ಟಾದ್ರೆ ಒಂದು ತಿಂಗಳಿಗೊಮ್ಮೆ ಹಿಂಗೆ ಬೀಸ್ಕೊಂಬರ್ತೀನಿ. ರವೆ ಆದ್ರೆ ಒಂದು ಸ್ವಲ್ಪ ಹಿಂಗೆ ದೇಡ್ ತಿಂಗಳು ಈ ರೀತಿ ಟೈಮ್ ಅಂದ್ರೆ ಜಾಸ್ತಿ ದಿನ ಜಾಸ್ತಿ ಖರ್ಚಾಗೋದಿಲ್ಲ ರವೆ. ಹಿಟ್ಟನ್ನು ಕೂಡ ಇದೇ ಇದೇ ಡಬ್ಬಿಲೇ ಒಂದು ಡಬ್ಬಿ ಹೊಡ್ಸ್ಕೊಂಬರ್ತೀನಿ, ಮತ್ತು ರವೆ ಕೂಡ ಇದೇ ಡಬ್ಬಿಲೇ ಒಂದು ಡಬ್ಬಿ ಹೊಡ್ಸ್ಕೊಂಬರ್ತೀನಿ ನೋಡಿರಿ. ಭಾಳ ಅಂದ್ರೆ ಭಾಳ ಹೊಲಸದ ಫ್ರೆಂಡ್ಸ್, ಸಣ್ಣಗೆ ಹಳ್ಳದಾವು. ಅದಕ್ಕೆ ಈ ರೀತಿ ಜರಡಿ ಹಿಡ್ಯಾಕತ್ತೀನಿ ನೋಡಿರಿ. ಆಮೇಲೆ ಈ ಮರ ತೊಗೊಂಡು ಹಸನ್ ಮಾಡಿ ಎಲ್ಲ ಧೂಳದೆಲ್ಲ ತೆಗೆದು ಊಬದೆಲ್ಲ ಅದು ಹಸನ್ ಮಾಡಾಕತ್ತೀನಿ ನೋಡಿರಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಒಂದು ಡಬ್ಬಿ ಗೋಧಿ ಹಸನ್ ಮಾಡಿಟ್ಟೀನಿ.
ಇವಾಗ ಹಸನು ಮಾಡಿಟ್ಟೀನಿ. ಟೈಮ್ ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ ಒಂದು ಗಂಟೆ ಆಗ್ಯದ ನೋಡಿರಿ. ಅದೇ ರೀತಿ ಇವಾಗ ನೋಡಿರಿ ನಳ ಬಂದಿದ್ದು ಫ್ರೆಂಡ್ಸ. ಬೆಳಿಗ್ಗೆ ಟೈಮ್ದಾಗ ಎಲ್ಲ ನೀರೆಲ್ಲ ತುಂಬೆ ನೋಡಿರಿ. ಹಂಗೆ ಇಲ್ಲಿ ಹಸ ಹಾಲು ಕೂಡ ಕಾಸಿಟ್ಟೀನಿ. ಇದನ್ನು ಇವಾಗ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಅದೇ ರೀತಿ ಸಂಜೆನಾಗಿನ ಹಾಲು ಅವು ಒಂದು ಸ್ವಲ್ಪ ಉಳ್ದಾವು, ಅವಕ್ಕೂ ಕೂಡ ಕಾಸಿಟ್ಟೀನಿ. ಇವಾಗ ಕೆನೆ ತೆಗ್ದು ನೋಡಿರಿ. ಆ ಗಿಂಡಿಯಲ್ಲಿ ಒಂದು ಸ್ವಲ್ಪ ಕೆನೆ ಅದ, ಮತ್ತು ಈ ದೊಡ್ಡ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಕೆನೆ ಅದ, ಎರಡನ್ನು ಕೂಡಿಸಿ ಇವಾಗ ಮಜ್ಜಿಗೆ ಮಾಡಬೇಕು. ಹಾಗೆ ನೋಡಿರಿ ಸಂಜೆನಾಗಿನ ಸಾರು ಅದ. ಪಲ್ಯ ಬಂದ್ಬಿಟ್ಟು ಇವತ್ತು ಕ್ಯಾಬೇಜ್ ಪಲ್ಯ ಮಾಡಿದ್ನಿ ಫ್ರೆಂಡ್ಸ. ಹಂಗೆ ಇಲ್ಲಿ ಚಟ್ನಿ ಅದ ನೋಡಿರಿ. ಅಂದ್ರೆ ಇವತ್ತು ಬೆಳಿಗ್ಗೆ ನಾಷ್ಟ ದೋಸೆ ಮಾಡಿದ್ನಿ ಫ್ರೆಂಡ್ಸ. ಒಂದು ಸ್ವಲ್ಪ ಚಟ್ನಿ ಉಳಿತು, ಅದನ್ನು ಅಲ್ಲಿ ಆ ಪಾತ್ರೆ ಒಳಗೆ ಬಳದು ಇಟ್ಟೀನಿ ಫ್ರೆಂಡ್ಸ. ಗೋಧಿ ಎಲ್ಲ ಹಸನು ಮಾಡಿದ್ದಾಯಿತು, ಅವಕ್ಕೂರ್ನ ಡಬ್ಬ್ಯಾಗ ತುಂಬಿಟ್ಟೀನಿ. ನಾಳೆ ನಾಡಿದ್ದು ಹೋಗಿ ಬೀಸ್ಕೊಂಬರ್ಬೇಕು ಫ್ರೆಂಡ್ಸ. ಇವಾಗ ಇವತ್ತು ಇನ್ನು ಇವತ್ತಂತ್ರ ಆಗೋದಿಲ್ಲ. ಹಸನ ದಿನ ಬಿಸಿಲಿಗೆ ಒಣಗಿಸ್ತೀನಿ. ಬಿಸಿಲಿಗೆ ಒಣಗಿಸಿ ನಾವು ರವೆ ಗೋಧಿನ ರವೆ ಮಾಡಿಸ್ಕೊಂಬರೋದ್ರಿಂದ ಜಾಸ್ತಿ ಗೊಳ್ಳೋದೇನೂ ಬರೋಂಗಿಲ್ಲ ಅಂತ. ಹಾಗಾಗಿ ಒಂದು ಎರಡು ದಿನ ಬಿಸಿಲಿಗೆ ಇಡ್ತೀನಿ ಗೋಧಿನ, ಆಮೇಲೆ ಬೀಸ್ಕೊಂಬರ್ತೀನಿ. ಶನಿವಾರ ರವಿವಾರ ದಿನ ನೋಡಿಕೊಂಡು ಬೀಸ್ಕೊಂಬರ್ತೀನಿ. ಯಾಕಂದ್ರೆ ರವದ ಗಿರಣಿ ತೆಗೆದು ಸಂಜೆ ಮುಂದೆ ಐದು ಐದು ಗಂಟೆ ಆರು ಗಂಟೆಗೆ ಹಿಂಗೆ ತೆಗಿತಾರೆ. ಮಧ್ಯಾಹ್ನ ಟೈಮ್ ಮಧ್ಯಾಹ್ನ ಟೈಮ್ನಲ್ಲಾದ್ರೆ ಹೋಗಿ ಬೀಸ್ಕೊಂಬಂದ್ರೆ ನಡೀತಿತ್ತು. ಆದ್ರೆ ಸಂಜೆ ಮುಂದೆ ಅನ್ನೋದ್ರಾಗ ಐದು ಗಂಟೆಗೆ ರೋಹಿತ ಸ್ಕೂಲಿಂದ ಬಂದುಬಿಡ್ತಾನೆ. ಬಂದ ಕೂಡಲೇ ಅವ್ನು ಹೋಮ್ವರ್ಕ್ ಮಾಡಿಸ್ಕೋತ ಕುಂದಿರ್ಬೇಕಾಗತ್ತೆ. ಹಾಗಾಗಿ ಉಳಿ ಉಳಿದಿದ್ದ ದಿನ ಹೋಮ್ವರ್ಕ್ ಅದಿರ್ತಾವಲ್ಲ, ಆಗೋದಿಲ್ಲ. ಶನಿವಾರ ರವಿವಾರ ಆದ್ರೆ ಸಾಲು ಸೂಟಿ ಇರ್ತದಲ್ಲ ಫ್ರೆಂಡ್ಸ, ಹಂಗಾಗಿ ಒಂದು ಹೋಮ್ವರ್ಕುನು ಮಧ್ಯಾಹ್ನ ಟೈಮಲ್ಲಿ ಬೆಳಿಗ್ಗೆ ಟೈಮ್ ಮಾಡಿಬಿಟ್ಟಿರ್ತಾನೆ. ಸಂಜೆ ಮುಂದೆ ಏನೂ ಕೆಲಸ ಇರೋಂಗಿಲ್ಲ. ಅವತ್ತು ಅವತ್ತಿನ ದಿನ ಹೋಗಿ ಶನಿವಾರ ರವಿವಾರ ಹೋಗಿ ರವೆ ಒಡೆಸ್ಕೊಂಡು ಬರಬೇಕು. ಅಲ್ಲಿ ತನಕ ಇವಾಗಂತ್ರ ರವೆ ಅದಾವು, ಒಂದೆರಡು ಸಲ ಉಪ್ಪಿಟ್ಟು ಆಗಷ್ಟು ರವೆ ಅದಾವು. ಅಷ್ಟೇನು ಒಡೆಸ್ಕೊಂಬರೋದು ಅರ್ಜೆಂಟ್ ಇಲ್ಲ, ಇರಲಿ ಅಂಥೇಳಿ ಹಸನು ಮಾಡಿಟ್ಟೀನಿ. ಒಂದೆರಡು ದಿನ ಆದ್ಮ್ಯಾಗ ಹೋಗಿ ರವಿವಾರ ಶನಿವಾರ ದಿನ ಹೋಗಿ ಬೀಸ್ಕೊಂಬರ್ತೀನಿ. ಇವಾಗಂತ್ರ ಹಸನು ಮಾಡಿಟ್ಟೀನಿ. ಅದೇ ರೀತಿ ಫ್ರೆಂಡ್ಸ, ಬೆಳಿಗ್ಗೆ ಅಂತ್ರ ಎಷ್ಟು ಗಡಿಬಿಡಿ, ನಳ ಒಂದು ಬಂದುಬಿಟ್ಟಿದ್ದು. ಹಾಗಾಗಿ ಮತ್ತು ರೋಹಿತ್ ಸಾಲಿಗೆ ಹೋಗೋದೊಂದು, ಮತ್ತು ನಾಷ್ಟ, ಮತ್ತು ಹಸ್ಬೆಂಡ ಹೊಲಕ್ಕೆ ಹೋಕ್ಕಾರಲ್ಲ, ಅವರು ಎಂಟು ಗಂಟೆ ಎಂಟು ಎಂಟೂವರೆ ಅನ್ನೋದ್ರಾಗ ಹೋಗ್ಬಿಡ್ತಾರೆ. ಮತ್ತು ನಾಷ್ಟ ಮಾಡೋದು, ಮತ್ತು ಎಲ್ಲ ಮನೆಯೆಲ್ಲ ಸ್ವಚ್ಛ ಕಸ ಗುಡಿಸೋದು, ಅದು ಇದು ಅಂಥೇಳಿ ಬೆಳಗಿನ ಕೆಲಸನೇ ರಗಡಿರ್ತಾವೆ. ಅಂಥದ್ರಾಗ ಈ ನಳ ಒಂದು ಬಂದ್ಬಿಟ್ಟು, ನಳ ಯಾವಾಗಲೂ ಸಂಜೆನ ಬಿಟ್ಟು ಬಿಡ್ತಿದ್ದ, ಆದರೆ ಇವಾಗ ಒಂದು ಎರಡು ಸಲ ಯಾಕೋ ಬೆಳಿಗ್ಗೆ ಟೈಮಲ್ಲೇ ಬಿಡಾಕತ್ತಾನ. ಬೆಳಿಗ್ಗೆ ಕೆಲಸದ ಗಡಿಬಿಡಿ ಒಳಗೆ ಅದೊಂದು ನೀರು ತುಂಬೋದೊಂದು ಕೆಲಸ ಒಂದು ಎಕ್ಸ್ಟ್ರಾ ಆಗ್ಬಿಡ್ತು. ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಜಾಸ್ತಿ ಗಡಿಬಿಡಿನೇ ಆಯ್ತಂತ ಹೇಳ್ಕೊಬೋದು ಇವತ್ತು. ನೀರೆಲ್ಲ ತುಂಬಿದಾದ್ಮ್ಯಾಗ ಎಲ್ಲ ಮನೆಯೆಲ್ಲ ಒರೆಸಿದ್ನಿ ಇವತ್ತು. ಮನೆಯನ್ನು ನಾ ದಿನ ಡೈಲಿ ಒರೆಸಂಗಿಲ್ಲ ಫ್ರೆಂಡ್ಸ, ಎರಡು ದಿನಕ್ಕೊಮ್ಮೆ ಹಿಂಗೆ ಒರೆಸ್ತೀನಿ. ಮತ್ತು ಹಂಗಾಗಿ ಎಲ್ಲ ಮನೆಯೆಲ್ಲ ನೀರಾಗಿತ್ತಲ್ಲ, ಮನೆ ಹೊರಗಡೆ ಅದೆಲ್ಲ, ಮತ್ತು ಮತ್ತು ಮೇಲ್ಗಡೆ ಪ್ಯಾಂಟುಣಿಗೆ ಅವೆಲ್ಲ ಒಳಗಿನ ಎಲ್ಲ ಒರೆಸ್ಕೊಂಡೆ ಇವತ್ತು. ಹಾಗಾಗಿ ರೋಹಿತ್ ಕೂಡ ಅವ ಸಾಲಿಗೆ ಹೋಗ್ಯಾನ. ಅವ ಹೋದಾದ್ಮ್ಯಾಗಲೇ ನಾನು ಗೋಧಿ ಹಸನು ಮಾಡಾಕತ್ತಿದ್ದೆ. ಹೊರಗಡೆ ಎಳೆ ಬಿಸಿಲಿತ್ತಲ್ಲ, ಒಳಗೆ ಕೂತ್ರೆ ಅಷ್ಟು ತಣ್ಣು ಹಿಡ್ದಂಗೆ ಆಗುತ್ತೆ. ಹೊರಗೆ ಒಂದು ಒಂಚೂರು ಬಿಸ್ಲಿಗೆ ಕುಂತ್ವಿ ತಣ್ಣು ಹಿಡ್ದ ಅಂಥೇಳಿ ಬಿಸ್ಲಿಗೆ ಹೋಗಿ ಕೂತ್ರೆ ಬಿಸಿಲು ಒಂಥರ ಚುರುಗುಟ್ಟದಂಗೆ ಆಗುತ್ತೆ. ಹಂಗಾಗಿ ಬಿಸಿಲು ಕಾಸ್ಕೊಂಡಂಗೂ ಆಗುತ್ತೆ, ಎಳೆ ಬಿಸಿಲು ಕಾಸ್ಕೊಂಡಂಗೂ ಆಗುತ್ತೆ, ಹಸನು ಮಾಡ್ದಂಗೂ ಆಗುತ್ತೆ ಅಂಥೇಳಿ ಹೊರಗಡೆ ಕುಂತ ನಾನು ಗೋಧಿ ಹಸನು ಮಾಡಿದೆ. ಒಳಗಡೆ ಹಸನು ಮಾಡಕತ್ರ ಮನೆಯೆಲ್ಲ ಧೂಳಾಗುತ್ತೆ ಅಂಥೇಳಿ, ಮತ್ತು ಬಿಸಿಲು ಎಳೆ ಬಿಸಿಲು ಒಂದು ಅದಂಥೇಳಿ ಗೋಧಿ ಒಣಗ್ದಂಗೆ ಆಕ್ಕಾವು ಅಂಥೇಳಿ ಹೊರಗನೆ ಕುಂತು ಗೋಧಿ ಹಸನು ಮಾಡಿಟ್ಟೀನಿ ಫ್ರೆಂಡ್ಸ್. ಅದೇ ರೀತಿ ಇವತ್ತು ನಾಷ್ಟ ಬಂದ್ಬಿಟ್ಟು ದೋಸೆ ಮಾಡಿದ್ದೆ. ದೋಸೆ ಮತ್ತು ಚಟ್ನಿ ಇನ್ನೂ ಇನ್ನೂ ಇನ್ನೊಂದೆರಡು ದೋಸೆ ಅದಾವೆ, ಮಧ್ಯಾಹ್ನ ನಾವೇ ತಿಂತೀನಿ. ಆ ಚಟ್ನಿ ಕೂಡ ಇನ್ನೊಂದು ಸ್ವಲ್ಪ ಉಳ್ದದ. ಬ ನಾಷ್ಟ ದೋಸೆ ಮತ್ತು ಚಟ್ನಿ ಆಯಿತು. ಅದೇ ರೀತಿ ಪಲ್ಯ ಇವತ್ತು ಕ್ಯಾಬೇಜ್ ಪಲ್ಯ ಮಾಡೀನಿ. ಚಪಾತಿನೂ ರೋಹಿತ್ಗೆ ಅವನಿಗೆ ಪೂರ್ತಿಯಾಗ ಎರಡು ಮಾಡಿ ಕಟ್ಟೀನಿ. ಇನ್ನೊಮ್ಮೆ ರಾತ್ರಿ ಮಾಡಬೇಕು. ಮಧ್ಯಾಹ್ನಕ್ಕಂತ್ರ ನನಗೆ ದೋಸೆ ತಿನ್ಲಕ್ಕದಾವು. ಸಂಜೆ ಒಮ್ಮೆ ಅಡುಗೆ ನಂದು ಸಂಜೆ ಟೈಮ್ಗೆ. ಮಧ್ಯಾಹ್ನ ನಾ ಏನಿರ್ತದಲ್ಲ ಅದನ್ನು, ಅಂದ್ರೆ ಬೆಳಗ್ಗೆ ನಾಷ್ಟ ಅದು ಇದು ಉಳ್ದಿರ್ತದೆ ಮತ್ತು ಅದು ಇದು ತಿನ್ನಿಸಿರ್ತದಲ್ಲ, ಹೀಗಾಗಿ ನಾ ಮಾಡೋ ಬಂದಾಗ ನಾಷ್ಟ ಜಾಸ್ತಿನೇ ಮಾಡಿರ್ತೀನಿ ಫ್ರೆಂಡ್ಸ. ಮತ್ತು ಅದೇ ರೀತಿ ಚಪಾತಿ ಅದೆಲ್ಲ ಹಿಂಗೆ ಉಳ್ದಿರ್ತಾವಲ್ಲ ಅನ್ನ ಅದೆಲ್ಲ ಮಧ್ಯಾಹ್ನ ಏನೋ ಹೆಂಗೆ ನಾ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಅಡುಗೆ ಏನು ಮಾಡೋ ಮಾಡೋದಿಲ್ಲ ನಾನು ಮಧ್ಯಾಹ್ನ ಟೈಮ್ನಲ್ಲಿ. ಹಿಂಗೆ ನಾಷ್ಟ ಅದು ಹಿಂಗೆ ಏನು ಇರ್ತದಲ್ಲ ಅದು ಇದು ಇದ್ದದ್ದು ತಿಂದು ಕುಂದಿರ್ತೀನಿ. ಆದ್ರೆ ಒಮ್ಮೆ ಅಡುಗೆ ಹಸ್ಬೆಂಡ್ ಒಮ್ಮೆ ರಾತ್ರಿ ಬರ್ತಾರಲ್ಲ, ಹಾಗಾಗಿ ಅಡುಗೆ ನಾ ಅಡುಗೆ ಕೆಲಸ ಒಮ್ಮೆ ನಂದು ರಾತ್ರಿಯೇ ಚಾಲು ಆಗುತ್ತೆ. ಬೆಳಗ್ಗೆ ರೋಹಿತ್ಗೆ ಇಟ್ಟು ಅವನಿಗೆ ಟಿಫನ್ಗೆ ಅಂಥೇಳಿ ಚಪಾತಿ ಪಲ್ಯ ಮಾಡಿರ್ತೀನಿ. ಪಲ್ಯನ ಎಕ್ಸ್ಟ್ರಾ ಪಲ್ಯ ಜಾಸ್ತಿನೇ ಮಾಡಿರ್ತೀನಿ. ಇದೇ ಚಪಾತಿ ಮತ್ತು ರೊಟ್ಟಿನೇ ಮಾಡಿರೋದಿಲ್ಲ, ಒಮ್ಮೆ ರಾತ್ರಿ ಮಾಡಿಬಿಟ್ಟಿರ್ತೀನಿ. ಇಲ್ಲಾಂದ್ರೆ ಚಪಾತಿ ಒಂದು ಒಂದೊಂದು ಟೈಮ್ಗೆ ಎಕ್ಸ್ಟ್ರಾ ಅಂಥೇಳಿ ನಾವು ಏನೂ ಮಧ್ಯಾಹ್ನ ಟೈಮಕ್ಕೆ ನನಗೆ ಊಟ ಊಟಕ್ಕೆ ಇರ್ಲಿಕ್ಕಂದ್ರೆ ರೋಹಿತ್ಗೆ ಅಂಥೇಳಿ ಎರಡು ಮಾಡಿರ್ತೀನಲ್ಲ, ಆವಾಗ ನಾನು ಪೂರ್ತಿಯಾಗೂ ಎರಡು ಮಾಡಿ ಇಟ್ಕೊಂಡ್ಬಿಡ್ತೀನಿ, ಮಧ್ಯಾಹ್ನ ತಿನ್ನೋಕ್ಕಾಗತ್ತೆ ಅಂಥೇಳಿ. ಏನು ತಿ ಏನಾರು ಇತ್ತು ಅಂತಂದ್ರೆ ಏನೂ ಮಾಡಲ್ಲ. ಇರ್ಲಿಕ್ಕ ಅಂತಂದ್ರೆ ಮಧ್ಯಾಹ್ನಕ್ಕೆ ಏನೂ ತಿನ್ಲಕ್ಕ ಇರ್ಲಿಕ್ಕಂದ್ರೆ ಆವಾಗ ರೋಹಿತ್ಗೆ ಮಾಡೋ ಬಂದಾಗ ಮಾಡಿಡ್ತೀನಿ. ಇವಾಗ ದೋಸೆ ಅದಾವು, ಏನೂ ಚಪಾತಿ ಮಾಡ್ಕೊಂಡಿಲ್ಲ, ರೋಹಿತ್ಗಷ್ಟೇ ಮಾಡಿ ಅವನಿಗೆ ಸಾಲಿಗೆ ಟಿಫನ್ ಪ್ಯಾಕ್ ಮಾಡಿ ಕಳ್ಸೀನಿ. ಈಗ ಅವನು ಹೋಗ್ಯಾನ. ಮತ್ತು ನೋಡಿರಿ ಇಲ್ಲಿ ಶೇಂಗಾ ಇಟ್ಟೀನಿ, ಶೇಂಗಾ ಹೊಡಿಬೇಕು. ನಿನ್ನೆ ಶೇಂಗಾ ಇವತ್ತು ಚಟ್ನಿಗೆ ಅದೆಲ್ಲ ಬೇಕಾಗೋದಿಲ್ಲ ಅಂಥೇಳಿ ಒಂದು ಸ್ವಲ್ಪ ನಿನ್ನೆ ಹೊಡೆದೆ, ಇವತ್ತು ಒಂದು ಸ್ವಲ್ಪ ನೋಡಬೇಕು. ಇವಾಗ ಮಧ್ಯಾಹ್ನ ಟೈಮ್ನಲ್ಲಿ ಖಾಲಿ ಕೂತಿರ್ತೀನಲ್ಲ, ಆವಾಗ ಹೊಡೆದು ಕಾಳು ಮಾಡಿಡ್ತೀನಿ
ಫ್ರೆಂಡ್ಸ. ಇವಾಗ ಟೈಮ ಮಧ್ಯಾಹ್ನ ಎರಡೂವರೆ ಆಗ್ಯದ ನೋಡಿರಿ. ನಂದು ಊಟ ಆಯಿತು. ಹಾಗೆ ಇಲ್ಲಿ ಕೆನಿನ ಹೊರಗೆ ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಟಿದ್ದೆ ಬೆಳಿಗ್ಗೆ ಇವತ್ತು ಬೆಣ್ಣೆ ಮಾಡ್ಬೇಕಂತ ಹೇಳಿ. ಇವಾಗ ನೋಡಿರಿ, ಒಂದು ಸಣ್ಣ ಪಾತ್ರೆಯಲ್ಲಿ ಒಂದು ಸ್ವಲ್ಪ ತೆಗೆದಿದ್ದೆ ಕೆನೆ, ಮತ್ತು ಈ ಮಜ್ಜಿಗೆ ಮಾಡ್ತೀನಲ್ಲ ಫ್ರೆಂಡ್ಸ, ಆ ಪಾತ್ರೆ ಒಳಗೆ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಇವಾಗ ಸಣ್ಣ ಪಾತ್ರೆಯಲ್ಲಿರೋದನ್ನು ಈ ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಮಜ್ಜಿಗೆನ ಮಾಡಾಕತ್ತೀನಿ ಇವಾಗ. ಇದನ್ನೊಂದು ಹದಿನೈದು ದಿನ ಹದಿನೈದು ದಿನ ಮ್ಯಾಗಾಗಿತ್ತು ಕಾಣುತ್ತೆ ಫ್ರೆಂಡ್ಸ. ಕೆನೆ ಸ್ಟೋರ್ ಮಾಡಿಟ್ಟಿದ್ದೆ ಹಂಗೆ ಫ್ರಿಜ್ ಒಳಗೆ, ಇವಾಗ ಮಾಡಾಕತ್ತೀನಿ ನೋಡಿರಿ.
ಮನ್ಯಾಗ ಹಾಲು ಇರ್ತಾವಲ್ಲ ಫ್ರೆಂಡ್ಸ್, ಅವಕ್ಕರ್ನ ಅವಕ್ಕರ್ಲಿಂತನೇ ಕೆನೆ ತೆಗೆದ್ಬಿಟ್ಟು ಸ್ಟೋರ್ ಮಾಡಿ ಈ ರೀತಿ ನಾನು ಮನೇಲಿ ಮನೇಲೇ ಬೆಣ್ಣೆ ಮಾಡಿ ತುಪ್ಪ ಮಾಡ್ತೀನಿ. ಹದಿನೈದು ದಿನಕ್ಕೊಮ್ಮೆ, ಇಪ್ಪತ್ತು ದಿನಕ್ಕೊಮ್ಮೆ ಒಂದು ಅರ್ಧ ಕೆ ಜಿಯಷ್ಟು ತುಪ್ಪ ಸಿಗ್ತದೆ. ಹಾಗೆ ನೋಡಿರಿ, ಇವಾಗ ಟೈಮ ಮೂರು ಗಂಟೆ ಆಗ್ಲಕ್ಕೆ ಬಂದದ. ಒಂದು ಒಂದು ಅರ್ಧ ತಾಸು ಆಯ್ತಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಇವಾಗ ತಂಪಿನ ದಿನ ಅದಲ್ಲ ಫ್ರೆಂಡ್ಸ, ಜಲ್ದಿ ಬೆಣ್ಣೆ ಬೀಳಂಗಿಲ್ಲ. ಹಾಗಾಗಿ ಕಟ್ಟದೆ ಕಟ್ಯಾಕತ್ತೆ, ಸ್ವಲ್ಪ ಜ ಜಲ್ದಿ ಬೆಣ್ಣೆ ಬರಲಿಲ್ಲ. ಸನೇಕ ಒಂದು ಅರ್ಧ ತಾಸು ತನಕ ಕಡ್ಗೋಲಿಂದ ಕಟ್ಟಿದ್ನಿ ಅಂತ ಹೇಳ್ಬೋದು. ಥಂಡಿದಿಂದಾಗ ಜಲ್ದಿ ಬೆಣ್ಣೆ ಬೀಳಂಗಿಲ್ಲ ಫ್ರೆಂಡ್ಸ. ಇವಾಗ ನೋಡಿರಿ, ಇವಾಗ ಸ್ವಲ್ಪ ಸ್ವಲ್ಪ ಬೆಣ್ಣೆ ಬರಾಕತ್ತದ, ಹಂಗೆ ಕಟ್ಟಿಲಾಕತ್ತೀನಿ. ಹಾಗೆ ರ ಇವತ್ತು ರಾತ್ರಿ ಊಟಕ್ಕೆ ಚಪಾತಿ ಮಾಡ್ಬೇಕು ಫ್ರೆಂಡ್ಸ. ಅದು ಹಂಗೆ ಪಲ್ಯ ಮಾಡೀನಿ, ಕ್ಯಾಬೇಜ್ ಪಲ್ಯ ಮಾಡೀನಿ ಅಂತ ಹೇಳಿದ್ನಲ್ಲ. ಇನ್ನು ಮತ್ತು ರೋಹಿತ್ಗೆ ಏನಾದರೂ ಮಾಡಬೇಕು. ನಿನ್ನೆ ದಿನ ಅನ್ನ ಸಾರು, ಅನ್ನ ಸಾಂಬಾರು ಉಂಡ. ಇವತ್ತು ಮ್ಯಾಗಿ ಮಾಡಂತ ಹೇಳ್ಯಾನ, ನೋಡ್ಬೇಕು ಏನಂಥೇಳಿ. ನೋಡಿರಿ, ಇವಾಗ ಬೆಣ್ಣೆ ಬತ್ತು ಬಿದ್ದದ ನೋಡಿರಿ ಬೆಣ್ಣೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಮತ್ತೊಂದು ಪಾತ್ರೆಯಲ್ಲಿ ಹಾಕಿ ಕಾಸಾಕಿ ಇಟ್ಬಿಡ್ತೀನಿ. ಇವತ್ತು ಕಾಸ್ತಿರ್ತೀನಿ ಇದನ್ನು. ಇದನ್ನು ಅಷ್ಟೇ ಇಟ್ನಿ ಅಂತಂದ್ರೆ ನನಗೆ ಜಲ್ದಿ ಕಾಸೋದು ನೆನಪು ಆಗೋದಿಲ್ಲ. ಹಾಗಾಗಿ ಅವತ್ತಿನ ಕೆಲಸ ಅವತ್ತು ಮಾಡಿ ಇಟ್ಬಿಡ್ತೀನಿ. ಈಗ ಬೆಣ್ಣೆ ತೆಗೆದ ಕೂಡಲೇ ಇದನ್ನು ಕಾಸಿ ಡಬ್ಬಿ ಒಳಗೆ ಹಾಕಿಡ್ತೀನಿ. ನೋಡ್ತಿರ್ಬೋದು ಇಲ್ಲಿ ಕೌಂಟರ್ ಟಾಪ್ ಎಷ್ಟೊಂದು ಗಲೀಜಾಗ್ಯದ ಅಂತ ಹೇಳಿ. ಬೆಣ್ಣೆ ಕಟ್ಟೆ ಬಂದಾಗ ಆ ಕಡೆ ಈ ಕಡೆ ಸಿಡಿದ್ಬಿಟ್ಟು ಎಷ್ಟೊಂದು ಇದು ಆಗ್ಯದ ನೋಡ್ರಿ. ಇವಾಗ ಇವಾಗ ಇದನ್ನು ಬೆಣ್ಣೆನ ಮತ್ತೊಂದು ಪಾತ್ರೆ ಒಳಗೆ ತೆಗೆದು ಹಾಕಕತ್ತೀನಿ ನೋಡ್ರಿ. ರೋಹಿತ್ಗೆ ಸಂಜೆ ಊಟಕ್ಕೆ ಇವತ್ತು ಸಜ್ಕ ಮಾಡ್ಬೇಕಂತ ಅಂದ್ಕೊಂಡಿನಿ ಫ್ರೆಂಡ್ಸ. ನೋಡಬೇಕು. ಮಧ್ಯಾಹ್ನ ಬೆಳಿಗ್ಗೆ ಅಂತ ದೋಸೆ ದೋಸೆ ಉಂಡಾನ, ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಕಟ್ಟೀನಿ. ಇವಾಗ ಸಂಜೆಗೆ ಸಜ್ಕ ಮಾಡಿ ಕೊಡ್ತೀನಿ ಅವಾಗ. ನಮ್ಮ ತೋಟದಲ್ಲಿ ಐದು ಆಕಳು ಅದಾವ ಫ್ರೆಂಡ್ಸ್. ಇವಾಗ ಒಂದು ವಾರ ಆಯಿತು ಒಂದು ಆಕಳ ಇದದ, ಅದರ ಹಾಲು ಇವು ಇಷ್ಟೊಂದು ಅಂದರೆ ಇಷ್ಟು ದಿನ ಹಾಲು ಹಾಲು ಸ್ವಲ್ಪ ಬರ್ತಿದ್ವು, ಇವಾಗ ಆಕಳ ಇದದಲ್ಲ, ಹಾಗಾಗಿ ಹಾಲು ಸ್ವಲ್ಪ ಜಾಸ್ತಿನೇ ಬರ್ತಾವಂತ ಹೇಳ್ಬೋದು. ಬೆಳಿಗ್ಗೆ ಒಂದು ಟೈಮ ಮತ್ತು ರಾತ್ರಿ ಒಂದು ಟೈಮ ಹೊಲದಿಂದ ಹಾಲು ಬರ್ತಾವೆ. ಹೊಲದಾಗ ಒಬ್ಬರು ನಮ್ಮ ಅಕ್ಕ ಮತ್ತು ಮಾಮ ಅವರು ಅಲ್ಲಿ ಅಲ್ಲಿ ವಸ್ತಿ ಇರ್ತಾರೆ ಅವರು. ಅವರು ಹಿಂಡ್ಬಿಟ್ಟು ಬೆಳಿಗ್ಗೆ ಮತ್ತು ರಾತ್ರಿ ಹಾಲನ್ನು ಕಳಿಸ್ತಾರೆ ಮನೆಗೆ ಅಂಥೇಳಿ. ಇಲ್ಲಿ ಊರಲ್ಲಿ ನಮ್ಮ ಮೂರು ಮನೆ ಅಕ್ಕವು, ನಮ್ದೊಂದು ಮನೆ ಮತ್ತು ಇನ್ನೂ ಇಬ್ಬರು ಇನ್ನೂ ಎರಡು ಮನೆ ಅದಾವೆ ನಮ್ಮ ಇಲ್ಲಿ. ಹಾಗಾಗಿ ಮೂರು ಮನೆಗೂ ಹಾಲು ಹಾಕ್ಬೇಕಂತ ಹೇಳಿ ಬೆಳಿಗ್ಗೆ ಒಂದು ಟೈಮ ಮತ್ತು ರಾತ್ರಿ ಒಂದು ಟೈಮ ಹಾಲನ್ನು ಕಳಿಸ್ತಾರೆ ತೋಟದಿಂದ.
ಇವಾಗ ನೋಡಿರಿ, ನಾನು ಬೆಣ್ಣೆನ ತೆಗೆದು ಮತ್ತೊಂದು ಪಾತ್ರೆ ಒಳಗೆ ಹಾಕಕತ್ತೀನಿ. ಅದೇ ಹಾಲನ್ನು ಅವೇ ಹಾಲನ್ನು ನಾನು ಕಾಯಿಸ್ಬಿಟ್ಟು ತಣ್ಣಗಾದ್ಮ್ಯಾಗ, ತಣ್ಣ ಪೂರ್ತಿ ಹಾಲೆಲ್ಲ ಕಾಯಿಸಿದ ಮ್ಯಾಗ ತಣ್ಣಗಾದ್ಮ್ಯಾಗ ಫ್ರಿಜ್ಜಲ್ಲಿ ಹಾಲನ್ನು ಇಡ್ತೀನಿ. ತಂಪಿಗೆ ದಪ್ಪನ ಕೆನೆ ಬರ್ತದೆ ಫ್ರೆಂಡ್ಸ. ಆ ಕೆನೆನ ನಾನು ಸ್ಟೋರ್ ಮಾಡಿ ಹದಿನೈದು ದಿನಕ್ಕೊಮ್ಮೆ, ಇಪ್ಪತ್ತು ದಿನಕ್ಕೊಮ್ಮೆ ಜ ಈ ಥರ ನಾನು ಬೆಣ್ಣೆನ ಮಾಡ್ತೀನಿ. ಇದೆಲ್ಲ ಬೆಣ್ಣೆ ತೆಗೆದ್ಬಿಟ್ಟು ಮತ್ತು ಆಮೇಲೆ ಇದನ್ನು ತುಪ್ಪ ಕಾಯಿಸ್ಬಿಡ್ತೀನಿ ಫ್ರೆಂಡ್ಸ. ಇಲ್ಲಾಂದ್ರೆ ಇಷ್ಟೇ ಇಟ್ನಿ ಅಂತಂದ್ರೆ ಫ್ರಿಜ್ ಒಳಗೆ ಒಂದೊಂದು ಟೈಮ್ ಇಟ್ನಿ ಅಂತಂದ್ರೆ ಎರಡು ಮೂರು ದಿನದ ತನಕ ನನಗೆ ಕಾಸೋದು ನೆನಪು ಆಗೋದಿಲ್ಲ. ಹಾಗಾಗಿ ಇವತ್ತು ಟೈಮ್ ಅದ ಅಂತ ಹೇಳಿಬಿಟ್ಟು ಕಾಸ್ತೀನಿ. ರೋಹಿತ್ ಬರೋದ್ರಾಗ ಕಾಸಿಟ್ಬಿಡ್ತೀನಿ. ಟೈಮ್ ಇವಾಗ ಮೂರು ಗಂಟೆ ಆಗ್ಲಕ್ಕೆ ಬಂದದ. ನೋಡ್ತಿರ್ಬೋದು, ಇಷ್ಟು ಬೆಣ್ಣೆ ಸಿಕ್ತಿವಾಗ. ಈ ಮಜ್ಜಿಗೆನ ಜಾಸ್ತಿ ಹುಳಿ ಏನಿಲ್ಲ ಫ್ರೆಂಡ್ಸ್. ಇಲ್ಲಿ ಮುಂದಿನ ಮ ಇಲ್ಲಿ ನಮ್ದು ಮನೆ ಮಗ್ಗಲ್ದವರು ಮಜ್ಜಿಗೆ ಬೇಡಾರ, ಅವಕ್ಕೂರ್ನ ಕೊಡ್ತೀನಿ. ಇದನ್ನು ತುಪ್ಪ ಮಾಡ್ತೀನಿ ರೀ, ಇವಾಗ ಕಾಯಿಸ್ಬಿಡ್ತೀನಿ ಒಲೆ ಮ್ಯಾಗಿಟ್ಟು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ನಾನು ಮುಗಿಸ್ತೀನಿ. ನನ್ನ ವ್ಲಾಗ್ ಇಷ್ಟ ಆಯ್ತಂದ್ರೆ ನಿಮ್ಗೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.